ಎಣ್ಣೆಯನ್ನು ಕುಡಿತಾ ಕುಡಿತಾ ಸ್ವಲ್ಪ ಸ್ವಲ್ಪ ಕುಡಿತಾ ಕುಡಿತಾ ನಾನೊಬ್ಬ ದೊಡ್ಡ ಕುಡುಕ ಆಗೋದೆ. ನಾನು ಚರಂಡಿಯಲ್ಲಿ ಬಿದ್ದ ಹಂದಿಯ ಥರ ಆಗೋದೆ. ನನ್ನ ಬದುಕು ನರಕ ಆಗಿತ್ತು. ಅಂದ್ರೆ ನನ್ನ ಜೀವನ ಏನಾಗಿತ್ತಂದ್ರೆ, ನಾನು ಕೆಸರ ಕಾಲಲ್ಲಿ ಕೆಸರ ಕಾಲಲ್ಲೇ ಬಂದು ನಾನು ನನ್ನ ಹಾಸಿಗೆ ಮೇಲೆ ಮಲಗ್ತಾ ಇದ್ದೆ. ನನ್ನ ನನ್ನ ಜೀವನ ಅಂದ್ರೆ ಯಾರಿಗೂ ಬೇಡ. ಸೇರಿ ಬಿಟ್ಟೆ. ಆ ಬಿಟ್ಟು ಇವತ್ತಿಗೂ ಒಂದು ಆ ಲೋಟಕ್ಕೆ ಹಾಕಿದ ನೀರಾಗಲಿ ನಾನು ಕುಡಿಲಿಲ್ಲ. ನನ್ನ ಮನೆಯಲ್ಲಿ ಒಂದು ಅಡಿಕೆಯನ್ನು ಬಾಯಿಗೆ ಹಾಕಿಲ್ಲ, ಪಾನ ಪರಕ್ಕೆ ಹಾಕಿಲ್ಲ, ಎಲೆ ಅಡಿಕೆ ಬೀಡಿ ಸಿಗರೇಟ್ ಯಾವುದನ್ನು ಸೇದಿ ಮುಟ್ಟಿಲ್ಲ ಇವತ್ತಿಗೂ. ಇವತ್ತಿಗೆ ಹದಿನಾಲ್ಕು ವರ್ಷ ಆಯಿತು. ನಾನೊಬ್ಬ ಕಲಾವಿದ. ನನ್ನ ಕಲೆಯನ್ನು ಮೆಚ್ಚಿ ಅವರಿವರು ಸಂತೋಷಕ್ಕಾಗಿ ಎಣ್ಣೆಯನ್ನು ಕೊಟ್ಬಿಟ್ರು. ಎಣ್ಣೆಯನ್ನು ಕುಡಿತಾ ಕುಡಿತಾ ಸ್ವಲ್ಪ ಸ್ವಲ್ಪ ಕುಡಿತಾ ಕುಡಿತಾ ನಾನೊಬ್ಬ ದೊಡ್ಡ ಕುಡುಕ ಆಗಿ ಹೋದೆ. ನಾನು ಚರಂಡಿಯಲ್ಲಿ ಬಿದ್ದ ಹಂದಿಯ ಥರ ಆಗಿ ಹೋಗಿದ್ದೆ. ನನ್ನ ಬದುಕು ನರಕ ಆಗಿತ್ತು. ಶ್ರೀ ವೀರೇಂದ್ರ ಹೆಗಡೆಯವರು ಈ ಯೋಜನೆಯನ್ನು ಮಾಡದೆ ಹೋಗಿದ್ರೆ, ಈ ವಿವೇಕ್ ವ್ಯಾಸ್ ಅವರು ಮತ್ತು ಭಾಸ್ಕರ್ ಸರ್ ಅವರು ನನ್ನ ಗುರುಗಳಾಗಿ ಬಂದಿದ್ದರು. ಅವರೆಲ್ಲರೂ ಸೇರಿ ನನ್ನನ್ನು ಕುಡಿತದಿಂದ ಬಿಡುಗಡೆ ಮಾಡಿದ್ದಾರೆ. ನಾನೊಂದು ಸೈಕಲ್ಲು ತಗೊಳ್ಳೋಕೆ ಆಗದಿದ್ದಂಥ ವ್ಯಕ್ತಿ ಈಗ ನಾನು ಒಂದು ಬೈಕ್ ತೊಗೊಂಡಿದ್ದೀನಿ, ಒಂದು ಮೂರು ಎಕರೆ ಅಡಿಕೆ ತೋಟ ಮಾಡಿದ್ದೀನಿ, ನಾನು ಸಮೃದ್ಧವಾದ ಜೀವನವನ್ನು ನಡೆಸಿದ್ದೀನಿ. ನಾನು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದ ಒಬ್ಬ ಜಾನಪದ ಕಲಾವಿದ ಮತ್ತು ಕೊಳಲಿನ ಕಲಾವಿದ. ನನ್ನ ಬದುಕನ್ನು ಬಂಗಾರ ಮಾಡಿದಂಥ ಈ ಸಂಸ್ಥೆಗೆ ನಾನು ಜೀವನ ಪರ್ಯಂತ ಚಿರಋಣಿಯಾಗಿರ್ತೇನೆ. ನಾನು ಇಲ್ಲಿಗೆ, ನಾನು ತೀರ್ಥಹಳ್ಳಿ ನನ್ನ ಊರು, ತೀರ್ಥಹಳ್ಳಿಯಿಂದ ಒಳಗಡೆ ಹೆಗಡೆ ಮನೆ ಅಂತ ಹೇಳಿ ನಾನು ಈಗಲೂ ಕೂಡ ಗಣಪತಿ ಫಂಕ್ಷನ್ಗೆಲ್ಲ ಕಾರ್ಯಕ್ರಮಕ್ಕೆ ಟ್ರೂಪ್ ಮಾಡಿ ಕಾರ್ಯಕ್ರಮವನ್ನು ಕೊಡ್ತೀನಿ, ರಸಮಂಜರಿ ಕಾರ್ಯಕ್ರಮ. ನನಗೆ ಎಂದಿಗೂ ಮರೆಯಲಾಗದಂಥ, ಅಂದರೆ ನನ್ನ ಜೀವನ ಏನಾಗಿತ್ತಂದರೆ, ನಾನು ಕೆಸರ ಕಾಲಲ್ಲಿ ಕೆಸರ ಕಾಲಲ್ಲೇ ಬಂದು ನಾನು ನನ್ನ ಹಾಸಿಗೆ ಮೇಲೆ ಮಲಗ್ತಾ ಇದ್ದೆ. ನನ್ನ ನನ್ನ ಜೀವನ ಅಂದರೆ ಯಾರಿಗೂ ಬೇಡ. ನನ್ನನ್ನು ಆದರೂ ಕೂಡ ನನ್ನ ಮನೆಯವರು, ನನ್ನ ನನ್ನ ಹೆಂಡತಿ ನನ್ನನ್ನು ಸಹಿಸಿಕೊಂಡು ನನ್ನನ್ನು ಗೌರವ ಕೊಟ್ಟಿದ್ರಿಂದ ನಾನು ಬಿಡಲೇಬೇಕು ಅಂತ ನನ್ನ ಅಂತರಾಳ ಹೇಳಿ ನಾನು ಈ ಶಿಬಿರಕ್ಕೆ ಸೇರಿದೆ. ನನ್ನ ಸ್ನೇಹಿತ ಒಬ್ಬ ಮತ್ತೆ ಮತ್ತೆ ಹೇಳೋನು, ಶಿಬಿರಕ್ಕೆ ಸೇರೋ ಬಿಡ್ತೀಯ ಅಂತ. ಇಪ್ಪತ್ತೈದು ವರ್ಷಗಳಿಂದ ಕುಡಿತಾ ಇದ್ದೀನಿ ನಾನು. ನಾನು ಹೇಳ್ದಿಂದಲ್ಲ ಅವ್ರು ಏನೋ ಮಾಡ್ತಾರೆ, ಬಿಡಿಸಿ ನನಗೆ ಬಿಡಿಸ್ಲಿಕ್ಕೆ ಆಗುತ್ತಲ್ಲ ಅಂತ ಹೇಳ್ದವಾಗ ಅವನು ಒಂದೇ ಮಾತು ಹೇಳ್ದ, ನೀನು ಹೋಗಿ ಗೌರವದಲ್ಲಿ ಸೇರು, ಬಿಡೋದು ಬಿಡದೇ ಇರೋದು ನಿನಗೆ ಬಿಟ್ಟಿದ್ದು. ಆ ಥರನೇ ಅವನು ಹೇಳ್ದಂತೆಯೇ ಬಂದು ಸೇರಿದೆ. ಸೇರಿ ಬಿಟ್ಟೆ. ಆ ಬಿಟ್ಟು ಇವತ್ತಿಗೂ ಒಂದು ಆ ಲೋಟಕ್ಕೆ ಹಾಕಿದ ನೀರಾಗಲಿ ನಾನು ಕುಡಿಲಿಲ್ಲ. ನನ್ನ ಮನೆಯದೇ ಒಂದು ಅಡಿಕೆಯನ್ನು ಬಾಯಿಗೆ ಹಾಕಿಲ್ಲ, ಪಾನ ಪರಕ್ಕೆ ಹಾಕಿಲ್ಲ, ಎಲೆ ಅಡಿಕೆ ಬೀಡಿ ಸಿಗರೇಟ್ ಯಾವುದನ್ನು ಸೇದಿ ಮುಟ್ಟಿಲ್ಲ ಇವತ್ತಿಗೂ. ಇವತ್ತಿಗೆ ಹದಿನಾಲ್ಕು ವರ್ಷ ಆಯಿತು ನಾನು ಬಿಟ್ಟು. ಈ ಈ ಸಂಸ್ಥೆಗೆ ಮತ್ತು dharmastala ದ ಮಂಜುನಾಥ ಸ್ವಾಮಿಗೆ, ವೀರೇಂದ್ರ ಹೆಗಡೆ ಪಾದಗಳಿಗೆ ನಮಸ್ಕರಿಸಿ ನಾನು ಈ ಮಾತನ್ನು ಮುಗಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
King and Queen Unisex Saloon. ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.